ವೀಕ್ಷಕರೇ, ಮಂತ್ರಾಲಯ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಈ ಕುರಿತು ಅನೇಕ ಲೇಖಕರು ಲೇಖನ ಪ್ರಕಟಿಸಿದ್ದಾರೆ. ಅವುಗಳ ಆಧಾರವಾಗಿ ಮಾಹಿತಿ ನೀಡಲಾಗಿದೆ. ಮಂತ್ರಾಲಯ ಈ ಹೆಸರನ್ನು ಕೇಳಿದ ಕೂಡಲೇ ಭಕ್ತರಲ್ಲಿ ಅದೇನೋ ಒಂದು ವಿಧವಾದ ಭಕ್ತ್ಯುದ್ರೇಕದ ಆನಂದ. ಈ ಆನಂದಕ್ಕೆ ಕಾರಣವೇನೆಂದರೆ ಈ ಕ್ಷೇತ್ರದ ಇತಿಹಾಸವು ನಿನ್ನೆ ಮೊನ್ನೆಯದಲ್ಲ, 4 ಯುಗಗಳಿಗೆ ಸಂಬಂಧಿಸಿದ್ದು. ಆದ್ದರಿಂದಲೇ ಈ ಕ್ಷೇತ್ರವು ಇಷ್ಟೊಂದು ಮಹಿಮೆಯಿಂದ ಕೂಡಿದೆ. 4 ಯುಗಗಳ ಇತಿಹಾಸ ಈ ವಿಧವಾಗಿದೆ. ಕೃತಯುಗ. ಕೃತಯುಗದಲ್ಲಿ ಭಾಗವತೋತ್ತಮರಾದ ಶ್ರೀ ಪ್ರಹ್ಲಾದರಾಜರು ತಂದೆಯಾದ ಹಿರಣ್ಯಕಶಿಪುವಿಗೆ ಶ್ರೀನರಸಿಂಹದೇವರ ದರ್ಶನವನ್ನು ಮಾಡಿಸುವ ಮೂಲಕ ಶ್ರೀಹರಿಯ ಮಹಿಮೆಯನ್ನು ಪ್ರಪಂಚಕ್ಕೆ ತೋರಿದರು. ಆ ಸಂದರ್ಭದಲ್ಲಿ ಶ್ರೀ ಪ್ರಹ್ಲಾದರಾಜರು ಈ ಕ್ಷೇತ್ರದಲ್ಲಿ ಯಜ್ಞವನ್ನು ಮಾಡಿದರು. ಆ ಸ್ಥಳದಲ್ಲೇ ಈ ಬೃಂದಾವನವಿರುವುದು. ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷರು ತಪಸ್ಸನ್ನಾಚರಿಸಿ ಪರಮಶಿವನನ್ನು ಸಾಕ್ಷಾತ್ಕರಿಸಿಕೊಂಡ ಘಟನೆಗಳು ಈ ಮಂತ್ರಾಲಯ ಕ್ಷೇತ್ರದ ಸುತ್ತಮುತ್ತಲಿನ ಪ್ರಾಂತದಲ್ಲಿ ನಡೆದಿವೆ. ಹೀಗೆ ಈ ಪ್ರಹ್ಲಾದರಾಜರ ಚರಿತ್ರೆಗೆ ಸಂಬಂಧಪಟ್ಟ ಹಲವು ಘಟನೆಗಳು ನಡೆದಿರುವುದು ಈ ಸ್ಥಳದಲ್ಲಿ. ತ್ರೇತಾಯುಗ. ಶ್ರೀರಾಮಚಂದ್ರದೇವರು ವನವಾಸದ ಸಂದರ್ಭದಲ್ಲಿ ಈ ಕ್ಷೇತ್ರದ ಸುತ್ತಮುತ್ತ ಸಂಚರಿಸಿದ್ದಾರೆ. ಹೀಗೆ ಸಂಚರಿಸುತ್ತ ಮಂತ್ರಾಲಯದಿಂದ 8 ಕಿಮೀ ದೂರದಲ್ಲಿರುವ ಮಾಧವರಂ ಬಳಿಯಿರುವ ಪ್ರದೇಶದಲ್ಲಿನ ಶಿಲೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆದಿದ್ದರು. ಆ ಸಂದರ್ಭದಲ್ಲೇ ಶ್ರೀರಾಮದೇವರು ಮಂತ್ರಾಲಯದಲ್ಲಿ ಶ್ರೀರಾಮಲಿಂಗೇಶ್ವರನನ್ನು ಪ್ರತಿಷ್ಠಾಪಿಸಿದರು. ಆ ಕಲ್ಲಿನ ಮಹಿಮೆಯನ್ನು ತಿಳಿದಿದ್ದ ಶ್ರೀರಾಘವೇಂದ್ರ ಸ್ವಾಮಿಗಳು ಮುಂದೆ ತಮ್ಮ ಬೃಂದಾವನವನ್ನು ಈ ಶ್ರೀರಾಮನ ಪಾದಸ್ಪರ್ಶದ ಶಿಲೆಯಿಂದಲೇ ಮಾಡಿಸಿಕೊಂಡರು. ಆ ಬೃಂದಾವನವನ್ನೇ ನಾವಿಂದು ಕಾಣುತ್ತಿರುವುದು. ದ್ವಾಪರಯುಗ. ಅನುಸಾಲ್ವನೆಂಬ ಒಬ್ಬ ಸಾಧಾರಣ ರಾಜನು ಒಮ್ಮೆ ಶ್ರೀಕೃಷ್ಣನೊಡನೆ ಬಂದ ವೀರ ಅರ್ಜುನನನ್ನು ಯುದ್ಧದಲ್ಲಿ ಯಶಸ್ವಿಯಾಗಿ ಎದುರಿಸಿದನು. ಅರ್ಜುನನು ಎಷ್ಟೇ ಪ್ರಯತ್ನಿಸಿದರೂ ಅನುಸಾಲ್ವನನ್ನು ಹಿಮ್ಮೆಟ್ಟಿಸಲಾಗಲಿಲ್ಲ. ಏಕೆಂದರೆ ಅನುಸಾಲ್ವನ ರಥವು ಶ್ರೀ ಪ್ರಹ್ಲಾದರಾಜರು ಕೃತಯುಗದಲ್ಲಿ ಯಜ್ಞ ಮಾಡಿದ ಸ್ಥಳದ ಮೇಲೆಯೇ ನಿಂತಿತ್ತು. ಸ್ಥಳದ ಮಹಿಮೆಯಿಂದಾಗಿ ಹೀಗಾಗಿರುವುದಾಗಿ ರಥವನ್ನು ಹಿಂತೆಗೆದುಕೊಂಡಲ್ಲಿ ಮಾತ್ರ ಆ ಸ್ಥಳದಿಂದ ಮುನ್ನುಗ್ಗುವ ಅನುಸಾಲ್ವನನ್ನು ಸೋಲಿಸಬಹುದು ಎಂದು ಅರ್ಜುನನಿಗೆ ಶ್ರೀಕೃಷ್ಣನು ಹೇಳುತ್ತಾನೆ. ಅನಿವಾರ್ಯವಾಗಿ ಅರ್ಜುನನು ಅದರಂತೆಯೇ ಒಪ್ಪಿ ರಥವನ್ನು ಹಿಂತೆಗೆಯುತ್ತಾನೆ. ಯಜ್ಞಕುಂಡದ ಸ್ಥಳದಿಂದ ಮುನ್ನುಗ್ಗಿದ ಅನುಸಾಲ್ವನು ನಂತರ ಸೋಲುತ್ತಾನೆ. ಹೀಗೆ ಜಗದೇಕವೀರನಾದ ಅರ್ಜುನನನ್ನೇ ಸೋಲಿನ ಹೊಸ್ತಿಲಿಗೆ ಹಾಗೂ ಸಾಧಾರಣನಾದ ಒಬ್ಬ ರಾಜನನ್ನು ಅರ್ಜುನನೆದುರು ವಿಜಯದ ಮಾರ್ಗಕ್ಕೆ ತಂದು ನಿಲ್ಲಿಸಿದ ಮಹಾಮಹಿಮೋಪೇತವಾದ ಸ್ಥಳವಿದು. ಕಲಿಯುಗ. ಹೀಗೆ 3 ಯುಗಗಳ ಪವಿತ್ರ ಇತಿಹಾಸ ಘಟನೆಗಳಿಗೆ ಸಾಕ್ಷಿಯಾಗಿರುವ ಈ ಕ್ಷೇತ್ರದಲ್ಲಿ ದೇವತೆಗಳೆಲ್ಲರ ನಂತರ ಮಹಾನೇತಿಗಳು ಸಹ ಈ ಕಲಿಯುಗದಲ್ಲಿ ಇಂತಹ ಕ್ಷೇತ್ರದ ಇತಿಹಾಸವನ್ನು ತಿಳಿದು ಸಂಚರಿಸಿದ್ದಾರೆ. ದ್ವೈತ ಸಿದ್ಧಾಂತವನ್ನು ಸ್ಥಾಪಿಸಿದ ಶ್ರೀಮನ್ಮಧ್ವಾಚಾರ್ಯರೇ ಮೊದಲಾದ ಅಂದಿನ ಮಹಾನೇತಿಗಳು ಅದೇ ಮೂಲ ಪರಂಪರೆಯಲ್ಲಿ ಬಂದ ರಾಯರಿಗಿಂತಲೂ ಪ್ರಾಚೀನರಾದ ಶ್ರೀವಿಬುಧೇಂದ್ರ ತೀರ್ಥರು ಇವರ ಕಾಲದಲ್ಲಿಯೇ ಈ ಮಂತ್ರಾಲಯ ಕ್ಷೇತ್ರವು ಈಗಿನ ರಾಯರ ಮಠಕ್ಕೆ ದತ್ತಿಯಾಗಿ ಬಂದಿತು. ರಾಯರ ಪರಮಗುರುಗಳಾದ ಶ್ರೀವಿಜಯೀಂದ್ರ ತೀರ್ಥರು, ರಾಯರ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಸಹ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದಾರೆ. ಈ ಮಂತ್ರಾಲಯ ಕ್ಷೇತ್ರವನ್ನು ಪರಿಪಾಲಿಸುತ್ತಿದ್ದ ಆದವಾನಿಯ ನವಾಬನಾದ ಶ್ರೀ ಸಿದ್ದಿ ಮಸೂದ್ ಖಾನನು ತನ್ನ ಗುರುಗಳಾದ ಖಾಜಿ ಸಾಹೇಬರಿಗೆ ಮೊದಲು ಈ ಮಂತ್ರಾಲಯ ಕ್ಷೇತ್ರವನ್ನು ದಾನವಾಗಿ ಕೊಟ್ಟಿದ್ದನು.
ನಂತರ ರಾಯರ ಭಕ್ತನಾದ ತನ್ನ ಆಸ್ಥಾನದ ದಿವಾನನಾಗಿರುವ ವೆಂಕಣ್ಣನ ಮೂಲಕ ರಾಯರ ಮಹಿಮೆಯನ್ನು ತಿಳಿದು ಅವರನ್ನು ಪರೀಕ್ಷಿಸಬೇಕೆಂದು ನವಾಬನು ಮಾಂಸಾದಿಗಳನ್ನು ತಂದು ಶ್ರೀಗುರುರಾಯರಿಗೆ ಸಮರ್ಪಿಸಿದನು. ಮಂತ್ರಜಾಲ ಪ್ರೋಕ್ಷಣೆಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಅವುಗಳನ್ನು ಫಲಪುಷ್ಪಗಳನ್ನಾಗಿ ಪರಿವರ್ತಿಸಿದರು. ಆಶ್ಚರ್ಯಗೊಂಡ ನವಾಬನು ಕ್ರಮೇಣ ಗುರುರಾಯರ ಶಿಷ್ಯನಾಗಿ ಗುರುರಾಜರಿಗೆ ಗುರುಕಾಣಿಕೆ ನೀಡಲು ಮುಂದಾದಾಗ ಶ್ರೀರಾಯರು ಮಂತ್ರಾಲಯ ಕ್ಷೇತ್ರವನ್ನು ಕೇಳಿದರು. ಹಿಂದೂ ಧರ್ಮದ ರೀತಿಯ ಈ ಸ್ಥಳವು ತಮ್ಮ ಗುರುಗಳಿಗಿಂತ ಶ್ರೀರಾಯರಿಗೆ ಪ್ರಮುಖವಾದುದೆಂದು ತಿಳಿದು ನವಾಬನು ಈ ಮಂತ್ರಾಲಯ ಕ್ಷೇತ್ರವನ್ನು ತನ್ನ ಗುರುಗಳಿಂದ ಹಿಂಪಡೆದು ಗುರುರಾಜರಿಗೆ ಸಮರ್ಪಿಸಿದನು. ತನ್ನ ಗುರುಗಳಾದ ಖಾಜಿ ಸಾಹೇಬರಿಗೆ ಮಂತ್ರಾಲಯ ಸಮೀಪದ ಒಗರೂರು ತಿಮ್ಮಾಪುರವನ್ನು ದಾನವಾಗಿ ಕೊಟ್ಟನು. ಶ್ರೀರಾಘವೇಂದ್ರ ಸ್ವಾಮಿಗಳವರು ಬೃಂದಾವನ ಪ್ರವೇಶ ಮಾಡಿದ ನಂತರ ಈ ಮಂತ್ರಾಲಯವನ್ನು ಸರ್ಕಾರದ ಸ್ವಾಧೀನ ಮಾಡಿಕೊಳ್ಳಬೇಕೆಂದು ಅಂದಿನ ಮದ್ರಾಸ್ ಸರ್ಕಾರದ ಬ್ರಿಟಿಷ್ ಅಧಿಕಾರಿಯಾಗಿದ್ದ ಸರ್ ಥಾಮಸ್ ಮನ್ರೋ ಎಂಬ ಆಂಗ್ಲ ಅಧಿಕಾರಿಯು ಈ ಕ್ಷೇತ್ರಕ್ಕೆ ಬಂದನು. ಆಗ ಗುರುರಾಯರು ಬೃಂದಾವನದಿಂದಲೇ ಅವನಿಗೆ ದರ್ಶನವನ್ನಿತ್ತು. ಆಂಗ್ಲ ಭಾಷೆಯಲ್ಲಿ ಮಾತನಾಡಿ ಈ ಧಾರ್ಮಿಕ ಕ್ಷೇತ್ರವನ್ನು ಆಕ್ರಮಿಸುವುದು ತಪ್ಪೆಂದು ಮನವರಿಕೆ ಮಾಡಿಕೊಟ್ಟು ಮಂತ್ರಾಕ್ಷತೆ ನೀಡಿ ಅದೃಶ್ಯರಾದರು. ಗುರುಗಳ ಮಹಿಮೆಯಿಂದ ಮೂಕನಾದ ಆ ಆಂಗ್ಲ ಅಧಿಕಾರಿಯು ಈ ಮಂತ್ರಾಲಯವು ಪರಮ ಪವಿತ್ರವಾದುದೆಂದು ಹೇಳಿ ಈ ಗ್ರಾಮವನ್ನು ಮಠಕ್ಕೆ ಶಾಶ್ವತವಾಗಿರುವಂತೆ ಮಾಡಿದನು. ಒಬ್ಬ ಮಹಮ್ಮದೀಯ ಸುಲ್ತಾನನು ಮಂತ್ರಾಲಯವನ್ನು ದಾನ ಮಾಡಿದ. ಇನ್ನೊಬ್ಬ ಕ್ರಿಸ್ಟಿಯನ್ ಸರ್ಕಾರಿ ಅಧಿಕಾರಿ ಮಂತ್ರಾಲಯವನ್ನು ಸರ್ಕಾರದ ಹಸ್ತಕ್ಷೇಪದಿಂದ ರಕ್ಷಿಸಿದ. ಈ ರೀತಿಯ ಕೋಮು ಸೌಹಾರ್ದತೆಯನ್ನು ಈ ಕ್ಷೇತ್ರ ತನ್ನದಾಗಿಸಿಕೊಂಡಿದೆ. ಈ ಮಂತ್ರಾಲಯ ಕ್ಷೇತ್ರವು ಪವಿತ್ರ ತುಂಗಭದ್ರ ತೀರದಲ್ಲಿ ವಿರಾಜಮಾನವಾಗಿದೆ. ಈ ನದಿಯು ಪಶ್ಚಿಮ, ಉತ್ತರ ಮತ್ತು ಪೂರ್ವ ದಿಕ್ಕನ್ನು ಸುತ್ತುವರೆದಿದೆ. ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ ಭೂಭಾಗವಿದೆ. ಹೀಗೆ ಮೂರು ದಿಕ್ಕಿನಲ್ಲಿ ಪವಿತ್ರ ನದಿಯಿಂದ ಸುತ್ತುವರೆದಿರುವುದು ಸಹ ಈ ಕ್ಷೇತ್ರದ ಮಹಿಮೆಗೆ ಕಾರಣವೆಂದು ಹೇಳಲಾಗಿದೆ.